ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿ ನಟ ದರ್ಶನ್ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದು, ಅವರಿಗೆ ಈಗ ನ್ಯಾಯಾಲಯ ಒಂದು ರಿಲೀಫ್ ಕೊಟ್ಟಿದೆ. ತಮಗೆ ಮಲಗೋಕೆ ಹೆಚ್ಚುವರಿ ಹಾಸಿಗೆ ಮತ್ತು ದಿಂಬು ಬೇಕು ಅಂತ ದರ್ಶನ್ ಅವರು ಮನವಿ ಮಾಡಿದರು. ಜೈಲಿನ ಅಧಿಕಾರಿಗಳು ಹೆಚ್ಚುವರಿ ಸವಲತ್ತನ್ನು ಕೊಡಲಿಕ್ಕೆ ನಿರಾಕರಿಸಿದ್ರು. ಇದನ್ನು ಪ್ರಶ್ನಿಸಿ ದರ್ಶನ್ ಅವರು ಕೋರ್ಟ್ ಮೆಟ್ಟಿಲೇರಿದ್ರು. ಕೆಲ ದಿನಗಳ ಹಿಂದೆ ನಡೆದ ವಾದ ಮಂಡನೆ ಸಮಯದಲ್ಲಿ ನಟ ದರ್ಶನ್ ಪರ ವಕೀಲರು ಜೈಲು ಅಧಿಕಾರಿಗಳು ಕೋರ್ಟ್ ಆದೇಶವನ್ನು ಉಲ್ಲಂಘಿಸಿದ್ದಾರೆ, ದರ್ಶನ್ ಅವರಿಗೆ ಹೆಚ್ಚುವರಿ ಹಾಸಿಗೆ, ದಿಂಬು, ಬೆಡ್ಶೀಟ್ ನೀಡ್ತಾ ಇಲ್ಲ ಅಂತ ವಾದಿಸಿದ್ರು. ಈ ಅರ್ಜಿಯ ಬಗ್ಗೆ ಹಲವು ಬಾರಿ ವಾದ ವಿವಾದಗಳು, ಪ್ರತಿವಾದಗಳು ನಡೆದವು. ಜೈಲಿಗೆ ಕಾನೂನು ಪ್ರಾಧಿಕಾರದ ಸದಸ್ಯರು ಭೇಟಿ ನೀಡಿ ಪರಿಶೀಲನೆಯನ್ನು ಮಾಡಿದರು. ವಾದಗಳನ್ನು ಆಲಿಸಿದ ನ್ಯಾಯಾಧೀಶರು ಆದೇಶವನ್ನು ಕಾಯ್ದಿರಿಸಿದ್ರು. ಇಂದು ಆದೇಶ ಹೊರಬಿದ್ದಿದೆ. ರೇಣುಕಾಸ್ವಾಮಿ ಕೊಲೆ ಆರೋಪಿ ದರ್ಶನ್ ಅವರಿಗೆ ತಿಂಗಳಿಗೊಮ್ಮೆ ಹಾಸಿಗೆ, ಬಟ್ಟೆಗಳನ್ನು ಒದಗಿಸುವಂತೆ ನ್ಯಾಯಾಲಯ ಆದೇಶವನ್ನು ಕೊಟ್ಟಿದೆ. ಮತ್ತೊಬ್ಬ ಆರೋಪಿ ಪವಿತ್ರ ಅವರಿಗೂ ಸಹ ಇದೇ ಆದೇಶ ಅನ್ವಯ ಆಗಲಿದೆ. ಆದರೆ ದರ್ಶನ್ ಅವರು ಕೇಳಿದಂತೆ ದಿಂಬು, ಕನ್ನಡಿ, ಬಾಚಣಿಕೆ ಹಾಗೂ ಇನ್ನಿತರೆ ಸೌಲಭ್ಯಗಳು ಅವರಿಗೆ ಸಿಕ್ಕಿಲ್ಲ. ಈ ಹಿಂದೆ ದರ್ಶನ್ ಹಾಗೂ ಇತರೆ ಆರೋಪಿಗಳ ಜಾಮೀನು ರದ್ದು ಮಾಡಿದ ಸುಪ್ರೀಂ ಕೋರ್ಟ್ ದರ್ಶನ್ ಹಾಗೂ ಇತರೆ ಆರೋಪಿಗಳಿಗೆ ವಿಶೇಷ ಸೌಲಭ್ಯ ನೀಡದಂತೆ ಸೂಚನೆ ಕೊಟ್ಟಿತ್ತು. ಅದರಂತೆ ಜೈಲಿನ ಅಧಿಕಾರಿಗಳು ದರ್ಶನ್ಗೆ ಯಾವುದೇ ಸೌಲಭ್ಯವನ್ನು ಕೊಟ್ಟಿರಲಿಲ್ಲ. ಹಾಗಾಗಿ ದರ್ಶನ್ ನ್ಯಾಯಾಲಯದ ಮೊರೆ ಹೋಗಿದ್ರು. ಆದರೆ ನ್ಯಾಯಾಲಯದ ಈಗಿನ ಆದೇಶದಿಂದ ದರ್ಶನ್ ಅವರಿಗೆ ಪೂರ್ಣ ಸಂತುಷ್ಟಿಯನ್ನು ಸಿಕ್ಕಿಲ್ಲ, ಆದರೆ ಕೊಂಚ ಮಟ್ಟಿನ ರಿಲೀಫ್ ಸಿಕ್ಕಿದೆ.
ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿ ದರ್ಶನ್ ಅವರು ಹಾಸಿಗೆ ದಿಂಬುಗಳು ಬೇಕು, ಬಾಚಣಿಕೆ ಬೇಕು, ಕನ್ನಡಿ ಬೇಕು ಅಂತ ಹೇಳಿ ಹಲವು ಸವಲತ್ತುಗಳನ್ನು ಕೊಡಬೇಕು ಅಂತ ನ್ಯಾಯಾಲಯದ ಮುಂದೆ ಕೋರಿಕೆಯನ್ನು ಸಲ್ಲಿಸಿದರು. ಏನು ನ್ಯಾಯಾಲಯ ಸೂಚನೆ ಕೊಟ್ಟಿತ್ತು, ಹಾಸಿಗೆ ದಿಂಬುಗಳನ್ನು ಕೊಡಬೇಕು ಅಂತೇಳಿ, ಆದರೆ ಜೈಲಧಿಕಾರಿಗಳು ಕೊಡ್ತಾ ಇಲ್ಲ, ಅದನ್ನು ಉಲ್ಲಂಘಿಸಿದ್ದಾರೆ ಅಂತ ಹೇಳಿ ಆಕ್ಷೇಪವನ್ನು ಮಾಡಿದರು. ಈಗ ನ್ಯಾಯಾಲಯ ದರ್ಶನ್ ಅವರಿಗೆ ತಿಂಗಳಿಗೆ ಒಂದ್ಸರಿ ಹಾಸಿಗೆ ಬಟ್ಟೆಗಳನ್ನು ಕೊಡಿ ಅಂತ ಆದೇಶವನ್ನು ಮಾಡಿದೆ. ಮತ್ತೊಬ್ಬ ಆರೋಪಿ ಪವಿತ್ರ ಅವರಿಗೂ ಸಹ ಇದೇ ಆದೇಶ ಅನ್ವಯ ಆಗುತ್ತೆ. ಆದರೆ ಅವರು ಕೇಳಿದಂತೆ ದಿಂಬು, ಕನ್ನಡಿ, ಬಾಚಣಿಕೆ ಸಿಕ್ಕಿಲ್ಲ, ಹಾಸಿಗೆ ಸಿಕ್ಕಿದೆ, ಬಟ್ಟೆ ಸಿಕ್ಕಿದೆ. ನ್ಯಾಯಾಲಯದ ಈ ಆದೇಶ ದರ್ಶನ್ ಅವರಿಗೆ ಪೂರ್ಣ ಸಂತೃಪ್ತಿ ಅಥವಾ ನಾನು ಹೇಳಿದ್ದನ್ನು ನ್ಯಾಯಾಲಯ ಪಾಲನೆ ಮಾಡ್ತು ಅಂತ ಏನಾಗಿಲ್ಲ. ಆದರೆ ಸ್ವಲ್ಪ ಒಂದು ಎಂಟು ಹತ್ತು ಏನು ಕೇಳಿದ್ರು ಅದರಲ್ಲೇ ಒಂದು ಎರಡು ತಗೊಳ್ಳಿ ಅಂತ ನ್ಯಾಯಾಲಯ ಹೇಳಿದೆ. ಹಾಸಿಗೆ ಸಿಗುತ್ತೆ, ಬಟ್ಟೆ ಸಿಗುತ್ತೆ. ಸದ್ಯಕ್ಕೆ ಇಷ್ಟು ಸೌಲಭ್ಯ ದರ್ಶನ್ ಅವರಿಗೆ ಸಿಗ್ತಾ ಇದೆ.